ಯತ್ರೈವ ಯತ್ರೈವ ಮನೋಮದೀಯಂ ತತ್ರೈವ ತತ್ರೈವ ತವ ಸ್ವರೂಪಂ.
ಸುರಿಯುವ ಮಂಜು, ಕೊರೆಯುವ ಚಳಿಯ ನಡುವೆ ವಿಜೃಂಭಣೆಯ ಶೋಭಾಯಾತ್ರೆ, ಪಾದುಕೆ ದರ್ಶನಕ್ಕೆ ಹರಿದು ಬಂದ ಭಕ್ತಸಾಗರ.
ಗುರುವೇ ಶರಣಂ ಗುರುವೇ ಶರಣಂ ಶರಣಂ ಗುರುವೇ ಶರಣಂ ಪ್ರದೋಷ ಶಿವನಾಯನ್ಮಾ ಶರಣಂ.
ದತ್ತ ಜಯಂತಿ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತು ಶ್ರೀರಾಮ ಸೇನೆ ನೇತೃತ್ವದಲ್ಲಿ ಚಿಕ್ಕಮಗಳೂರಿನಲ್ಲಿ ಮೂರು ದಿನ ನಡೆದ ದತ್ತ ಜಯಂತಿ ಗುರುವಾರ ಸಂಪನ್ನಗೊಂಡಿತು. ಮೊದಲ ದಿನವಾದ ಮಂಗಳವಾರ ಅನಸೂಯ ಜಯಂತಿ ಅಂಗವಾಗಿ ಮಹಿಳೆಯರು ಸಂಕೀರ್ತನಾ ಯಾತ್ರೆ ನಡೆಸಿದರೆ, ಎರಡನೇ ದಿನವಾದ ಬುಧವಾರ ಸಾವಿರಾರು ಭಕ್ತರು ನಗರದಲ್ಲಿ ಶೋಭಾಯಾತ್ರೆ ನಡೆಸಿದ್ರು. ಕೊನೆಯ ದಿನವಾದ ಗುರುವಾರ ವಾಹನಗಳಲ್ಲಿ ಗಿರಿ ಏರಿ ದತ್ತಾತ್ರೇಯ ಪಾದುಕೆಯ ದರ್ಶನ ಪಡೆದರು. ಶ್ರೀ ಗುರು ದತ್ತಾತ್ರೇಯ ಬಾಬು ಬುಡನ್ ಸ್ವಾಮಿ ದರ್ಗಾ ಸುತ್ತಮುತ್ತಲ ಪ್ರದೇಶ ಮಂಜಿನಲ್ಲಿ ಮಿಂದಿತ್ತು. ಕೊರೆಯುವ ಚಳಿಯ ನಡುವೆ ರಾಜ್ಯದ ಹಲವೆಡೆಯಿಂದ ಬಂದಿದ್ದ ಭಕ್ತರು ದರ್ಶನ ಪಡೆದು ಪುನೀತರಾದರು.
ಈ ಸತಿ ತುಂಬ ಜನ ಇದ್ದಾರೆ, ಚೆನ್ನಾಗಿದೆ. ಮೂರು ಮೂವರು ಸೇರಿ ಬಜರಂಗದಳ, ವಿ ಎಚ್ ಪಿ, ಶ್ರೀರಾಮ್ ಸೇನೆ ಸೇರಿ ಮಾಡ್ತಾಯಿದ್ದೀವಿ. ಚೆನ್ನಾಗಿ ನಡೀತಾ ಇದೆ.
ಸುಮಾರು ಏಳು ವರ್ಷಗಳಿಂದ ದತ್ತಪೀಠಕ್ಕೆ ನಾನು ಬರ್ತಾಯಿದ್ದೀನಿ ಸರು. ಹಿಂದೂ ಪ್ರದೇಶವಾಗಿರ್ತಕ್ಕಂಥ ದತ್ತಪೀಠ ನಮ್ಮ ಹಿಂದೂ ಜನಾಂಗಕ್ಕೆ ಸೇರಿದಂಥದ್ದು. ಎಲ್ಲರೂ ಕೂಡ ಹಿಂದೂ ನಮ್ಮ ದತ್ತಪೀಠವನ್ನು ರಕ್ಷಣೆ ಮಾಡೋಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರುತ್ತೆ.
ನಾವು ಹಿಂದೂಗಳಾಗಿ ಶಾಶ್ವತವಾಗಿ ಮುಂದಿನ ಪೀಳಿಗೆವರೆಗೂ ನಾವು ಕಾಪಾಡ್ತಾ ಕಾಪಾಡಬೇಕು. ಆ ದೃಷ್ಟಿಯಿಂದ ನಾವು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರತಿ ವರ್ಷವೂ ನಾವಿಲ್ಲಿ ಬಂದು ಈ ದತ್ತ ಜಯಂತಿ ಉತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
ದಕ್ಷಿಣ ಕನ್ನಡ, ಉಡುಪಿ, ಪುತ್ತೂರು, ಹಾಸನ, ಶಿವಮೊಗ್ಗ, ಬೆಂಗಳೂರು, ತುಮಕೂರು ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಮಿನಿ ಬಸ್ಸು, ಕಾರು, ಜೀಪು ಮತ್ತು ಬೈಕ್ಗಳಲ್ಲಿ ಬಂದಿದ್ರು. ಮಾರ್ಗ ಮಧ್ಯೆ ಇರುವ ಹೊನ್ನಮ್ಮನ ಹಳ್ಳದಲ್ಲಿ ಕೆಲವರು ಸ್ನಾನ ಮಾಡಿ ಕಾಲ್ನಡಿಗೆಯಲ್ಲೇ ಬಂದರು. ದತ್ತಾತ್ರೇಯ ನೆಲೆಸಿರುವ ಜಾಗ ಸಂಪೂರ್ಣ ಹಿಂದೂಗಳ ಪೀಠವಾಗಬೇಕು. ಆ ನಿಟ್ಟಿನಲ್ಲಿ ದತ್ತ ಜಯಂತಿಯನ್ನು ಹೋರಾಟದ ರೂಪದಲ್ಲಿ ನಡೆಸಲಾಗತ್ತೆ ಅಂತ ಭಕ್ತರು ಹೇಳಿದರು.
ನಾವು ಇರುವ ಒಂದು ಕಾಲದಲ್ಲಿ ಒಂದು ರಾಮ ಮಂದಿರದ ನಿರ್ಮಾಣ ಆಯಿತು. ಈಗ ಸೇಮ್ ದೇಶದಲ್ಲಿ ರಾಮ ಮಂದಿರದ ಹೇಗೆ ಸಮಸ್ಯೆ ಇದೆಯೋ ಇಲ್ಲಿ ದತ್ತಪೀಠದ ಕೂಡ ಅದೇ ರೀತಿಯ ಸಮಸ್ಯೆ ಆಗ್ತಾ ಉಂಟು. ಅದೇ ರೀತಿ ರಾಮ ಮಂದಿರ ಹೇಗೆ ಆಯಿತು, ದತ್ತಪೀಠ ಕೂಡ ದೇವಸ್ಥಾನ ಆಗಬೇಕಂದ್ರೆ ನಮ್ದು ಎಲ್ಲರದ್ದು ಹಿಂದೂಗಳದ್ದೊಂದು ಆಶಯ.
ಎಲ್ಲ ಹಿಂದೂಗಳು ಒಟ್ಟಿಗೆ ಸೇರಿ ನಮ್ಮ ದತ್ತಪೀಠ ಏನಿದೆ ಅದನ್ನ ಪಡೆಯೋಕ್ಕೋಸ್ಕರ ನಡೀತಾ ಇರುವಂಥ ಹೋರಾಟ. ತಾವೆಲ್ಲ ನೋಡ್ಬೋದು, ಹಿಂದ್ಗಡೆ ಇಷ್ಟು ಚಳಿ ಇದೆ. ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ಆಗಕ್ಕೆ ಬಂದಿದೆ. ತುಂಬ ಚಳಿ ಇದೆ, ತುಂಬ ಮಜಾ ಅನ್ನಿಸ್ತಾ ಇದೆ. ಈ ಚಳಿಯಲ್ಲಿ ಕೂಡ ಪ್ರತಿಯೊಬ್ಬ ಹಿಂದೂಗಳು ಕೂಡ ಅಷ್ಟು ಖುಷಿಯಿಂದ ದತ್ತಪೀಠ ದರ್ಶನ ಮಾಡೋಕೆ ಬಂದಿದ್ದಾರಲ್ಲ, ಇದನ್ನ ನೋಡೋಕೆ ನಮ್ಗೆ ಇನ್ನೂ ಒಂಥರ ಖುಷಿ ಆಗ್ತಾ ಇದೆ ಅಂತ ಹೇಳ್ತೀವಿ.
ಯುವಕ ಯುವತಿಯರು ಡಿಜೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು. ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಕೂಡ ವಾದ್ಯಗಳ ಸದ್ದಿಗೆ ಹೆಜ್ಜೆ ಹಾಕಿದ್ರು. ಧಾರ್ಮಿಕವಾಗಿ ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ ಮೂರು ದಿನಗಳಿಂದ ಪೊಲೀಸರು ಬಿಗಿ ಭದ್ರತೆಯನ್ನು ಒದಗಿಸಿದ್ರು. ಐದು ಸಾವಿರಕ್ಕೂ ಹೆಚ್ಚು ಪೊಲೀಸರು ಕೊರೆವ ಚಳಿಯ ನಡುವೆಯೇ ತಮ್ಮ ಕರ್ತವ್ಯ ನಿರ್ವಹಿಸಿದ್ರು.